ಭಕ್ತಿ ಇವತ್ತು ಏನೈತಿ ಅದರ ಶಕ್ತಿ ಇನ್ನಷ್ಟು ಹೆಚ್ಚು ಆಗುವ ಸಲುವಾಗಿ ಬೆಳೆಸ್ಬೇಕು, ಕಡಿಮೆ ಮಾಡೋರು ಇರಬಾರ್ದು. ಈಗ ಒಂದು ಸನ್ಯಾಸಿಗಳ ಗ್ಯಾಂಗ್ ಕರ್ನಾಟಕನಾಗ ತಿರುಗಾಡಕತ್ತೈತಿ, ಗುಡ್ಯಾಗ ಹೋಗ್ಬ್ಯಾಡ್ರಿ ಗುಡ್ಯಾಗ ಹೋಗ್ಬ್ಯಾಡ್ರಿ ಅಂತೇಳಿ ಪ್ರಚಾರ ಮಾಡಾಕತ್ತೈತಿ. ಈಗ ಮೊನ್ನೆ ಮುಗೀತು ಅವ್ರದ್ದು, ಒಂದು ತಿಂಗಳೇನು 1.5 ತಿಂಗಳು ಮಾಡಿದ್ರಪ್ಪ. ಮುಖ್ಯಮಂತ್ರಿ ಕೃಪಾಪೋಷಿತ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಅಂತಕ್ಕಂಥ ಕಲಾವಿದರಿಂದ ಕೂಡಿಕೊಂಡಂಥ ಬಸವ ಸಂಸ್ಕೃತಿ ಅಭಿಯಾನ ಎನ್ನುವ ನಾಟಕವನ್ನು ತಗೊಂಡು ಇಡೀ ಕರ್ನಾಟಕದ ರಾಜ್ಯ ತುಂಬ ತಿರುಗಾಡಿದರು. ಏನು ಹೇಳಿದರು? ದೇವ್ರ ಗುಡ್ಯಾಗಿಲ್ಲ, ಗುಡ್ಯಾಗ ಹೋಗ್ಬೇಡ್ರಿ, ಮನ್ಯಾನ ದೇವರೆಲ್ಲ ಗೊಳೆ ಮಾಡಿ ಬಳ್ಯಾಗ ಹಾಕ್ರಿ, ಮತ್ತು ದಾರು ಕುಡಿದ್ರೆ ಏನಾಕೈತಿ ಅಂತ ಒಬ್ಬಕ್ಕೆ ಹೇಳಿದ್ಲು. ಮತ್ತೊಬ್ಬ ಭಾಷಣ ಮಾಡಿದ, ಮಾಂಸಾಹಾರ ಮಾಡಿದ್ರೆ ಏನು ತಪ್ಪಾಕೈತಿ ಅಂತ ಒಬ್ಬ ಭಾಷಣ ಮಾಡಿದ. ಅದ್ರಾಗ ಇವ್ರೇನಪ್ಪ ಬಸವ ಸಂಸ್ಕೃತಿ ಅಭಿಯಾನ ಇನ್ನ ಭಾಳ ಐತಿ. ನಾ ಹೇಳಾಕತ್ತಿದ್ದೆ ಅಂದ್ರೆ ನಾಳೆ ಹೊತ್ತು ಮುಣಗುತನ ಮುಗಿದಿಲ್ಲ, ಇದು ಹೇಳು ವೇಳೆನೂ ಅಲ್ಲ. ನಾ ಮತ್ತೊಮ್ಮೆ ಯಾವಾಗಾರ ಬಂದಾಗ ಹೇಳ್ತೀನಿ, ಅವ್ರನ್ನೂ ಕರ್ಕೊಂಡು ಬರ್ತೀನಿ, ಅವ್ರನ್ನ ಮುಂದೆ ಕುಂದರ್ಸ್ಕೊಂಡ ಹೇಳ್ತೀನಿ. ಹೇಳಿದ್ರೆ ನಾನೇ ಹೇಳ್ಬೇಕು ಆ ಸುಳಿ ಮಕ್ಕಳಿಗೆ, ಮತ್ತೆ ಯಾರೂ ಹೇಳಕ್ಕೆ ಸಾಧ್ಯ ಇಲ್ಲ. ಹಿಡಿದು ಮೆಟ್ಲೆ ಹೊಡಿಬೇಕು ಅವ್ರನ್ನ, ಮೆಟ್ಲೆ ಮೆಟ್ಲೆ ಹೊಡೆದ್ರು ಕಡಿಮೆನೇ ಆಯಿತು. ಏನು ಅಂತ ಅವ್ರನ್ನ ತೊಗೊಂಡು ಏನು ಮಾಡೋದು? ಇಂಥ ಪುಣ್ಯಾತ್ಮರನ್ನ ಪಡ್ಕೊಂಡ್ರೆ ಬಹಳ ಚಲೋ. ನಾ ಮತ್ತೊಮ್ಮೆ ನಿಮ್ಮೆಲ್ಲರನ್ನ ಅಭಿನಂದಿಸ್ತೀನಿ. ಎಂಥ ಶಿಷ್ಯ.